ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾಕನ್ನಡತಿ. ಇಂದು ಇತಿಹಾಸದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋಣ. ಇವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲಕರವಾದಂತಹ ವಿಡಿಯೋ ಇದಾಗಿದೆ. ಔರಂಗಜೇಬನು ಮೀರ್ ಜುಮ್ಲಾನನ್ನು ಬಂಗಾಳದ ಗವರ್ನರ್ನನ್ನಾಗಿ ನೇಮಿಸಿದನು. ಇವನು ಮೂಲತಃ ಗೋಲ್ಕೊಂಡ ರಾಜ್ಯಕ್ಕೆ ಸೇರಿದವನಾಗಿದ್ದ. ಅಕ್ಬರ್ನು ಯಾವ ಸ್ಮರಣಾರ್ಥವಾಗಿ ಫತೇಪುರ್ ಸಿಕ್ರಿಯ ಬಳಿ ಹೊಸ ನಗರಕ್ಕೆ ಅಸ್ಥಿಭಾರ ಹಾಕಿಸಿದನು? ಸಲೀಂ ಚಿಸ್ತಿ. ಔರಂಗಜೇಬನ ವಿರುದ್ಧ ಯೂಸುಫ್ಜರು ಹದಿನಾರುನೂರ ಅರವತ್ತೇಳರಲ್ಲಿ ದಂಗೆ ಎದ್ದರು. ಶಹಜಹಾನ್ ಖಾನ್ ಅನ್ನು ಆಗ್ರಾದ ಶಾಬುರ್ಜಿಯಲ್ಲಿ ಸೆರೆ ಇಟ್ಟಾಗ ಅವನ ಅಂತಿಮ ದಿನಗಳಲ್ಲಿ ಅವನ ಜೊತೆ ಇದ್ದ ಮಗಳು ಜಹಾನರ್. ಶಹಜಹಾನನ ಮಕ್ಕಳ ನಡುವಣದ ಉತ್ತರಾಧಿಕಾರತ್ವದ ಹೋರಾಟದ ಅಂತ್ಯಗೊಂಡದ್ದು ಧರ್ಮಾತ್. ಚಿತ್ರಕಲೆಯಲ್ಲಿ ಹೊಸ ವಿಧಾನವಾದ ಸಿಯಾಹಿ ಕಲಂ ಯಾರ ಆಳ್ವಿಕೆಯ ಕಾಲದಲ್ಲಿ ಆಕರ್ಷಣೆ ಪಡೆಯಿತು? ಶಹಜಹಾನ್. ಐದುನೂರರಿಂದ ಎರಡು ಸಾವಿರದ ಐದುನೂರಕ್ಕಿಂತ ಕಡಿಮೆ ದರ್ಜೆಯ ಮನ್ಸಬ್ದಾರರನ್ನು ಯಾವ ಹೆಸರಿನಿಂದ ಕರೆಯಲಾಗುತ್ತಿತ್ತು? ಅಮೀರ್. ಅಕ್ಬರ್ನು ವ್ಯವಸ್ಥೆಗೊಳಿಸಿದ ಮನ್ಸಬ್ ಸಂಖ್ಯೆ ಹತ್ತರಿಂದ ಹತ್ತು ಸಾವಿರ. ಪರಗಣದ ಮುಖ್ಯಸ್ಥ ಶಿರ್ದಾರ್. ಭಾರತದಲ್ಲಿ ಪ್ರಥಮವಾಗಿ ಬಂದ ಇಂಗ್ಲಿಷ್ ಹಡಗು ರೆಡ್ ಡ್ರ್ಯಾಗನ್. ರಾಜ್ಕುಮಾರ ಖುಸ್ರಾವ್ಗೆ ಹಣ ಮತ್ತು ಆಶೀರ್ವಾದದ ಬೆಂಬಲ ನೀಡಿದ ಸಿಖ್ ಗುರು ಅರ್ಜುನ್ ದೇವ್. ಜಹಾಂಗೀರನು ಆಳ್ವಿಕೆಯಲ್ಲಿ ಕಾಂಧಾರವನ್ನು ಮುತ್ತಿದ ಪರ್ಷಿಯನ್ ದೊರೆ ಶಾ ಅಬ್ಬಾಸ್. ತಬಾಕತ್ I ಅಕ್ಬರಿಯ ಕರ್ತೃ ನಿಜಾಮುದ್ದೀನ್ ಅಹಮದ್. ಅಕ್ಬರ್ನೊಂದಿಗೆ ಚರ್ಚೆ ನಡೆಸುತ್ತಿದ್ದ ಜೆಸ್ಯೂಟ್ ಮತಪ್ರಚಾರಕ ಆಂಥೋನಿ ಮ್ಯಾನ್ಸರೇಟಿ. ಬೈರಾಮ್ ಖಾನನ ಪತನಕ್ಕೆ ಪಿತೂರಿ ನಡೆಸಿದ ಆತಾಖಾ ಖೈಲ್ಗಳು ಎಂದರೆ ಅಕ್ಬರ್ನ ಸಂಬಂಧಿಗಳು. ಒರಿಸ್ಸಾದಲ್ಲಿನ ಅಫ್ಘಾನ್ ಶಕ್ತಿಯನ್ನು ನಾಶಗೊಳಿಸಿದವನು ಮಾನ್ಸಿಂಗ್. ಹುಮಾಯೂನನಿಗೆ ಹನ್ನೆರಡು ಸಾವಿರ ಸೇನೆಯ ಸಹಾಯ ಮಾಡಿದ ಪರ್ಷಿಯನ್ ದೊರೆ ಶಾಹತ್ಮಾಸ್ಟ್. ತುಜ್ಕಿ ಬಾಬರಿಯನ್ನು ಭಾಷಾಂತರಗೊಳಿಸಿದವನು ಅಬ್ದುಲ್ ರಹೀಂ. ಗುಜರಾತಿನ ಬಹದ್ದೂರ್ ಶಾನಿಗೆ ಚಿತ್ತೂರಿನ ಕೋಟೆಯ ಮೇಲೆ ಯಶಸ್ವಿ ದಾಳಿ ನಡೆಸಲು ಸಹಾಯ ಮಾಡಿದ ಟರ್ಕಿ ಇಂಜಿನಿಯರ್ ರುಮಿ ಖಾನ್. ಯಾವ ಕರ್ತವ್ಯವೂ ಮೊಘಲರ ಕಾಲದ ಮೀರ್ ಬಕ್ಷಿಯದಾಗಿರಲಿಲ್ಲ. ಚಕ್ರವರ್ತಿಯ ಅನುಪಮ ಸ್ಥಿತಿಯಲ್ಲಿ ಇವನು ಪ್ರತಿನಿಧಿಯಾಗಿರುತ್ತಿದ್ದನು. ರಾಜ್ ಬೀರ್ಬಲನು ಇವರೊಂದಿಗೆ ಹೋರಾಟದಲ್ಲಿ ಪ್ರಾಣವನ್ನು ಕಳೆದುಕೊಂಡನು. ಯೂಸುಫರು ಮೊಘಲ್ ಸಾಮ್ರಾಜ್ಯವನ್ನು ಪ್ರಾಂತದ ವಿಸ್ತರಣಾ ದೃಷ್ಟಿಯಲ್ಲಿ ಅತ್ಯುಚ್ಚ ಮಟ್ಟ ತಲುಪಿದ್ದು ಔರಂಗಜೇಬ್ ಕಾಲದಲ್ಲಿ. ಯಾವ ಮೊಘಲ್ ಚಕ್ರವರ್ತಿಯು ಶೇಖು ಬಾಬಾ ಎಂದು ಹೆಸರಾಗಿದ್ದನು? ಜಹಾಂಗೀರ್.
ಯಾವ ರಜಪೂತ ನಾಯಕನನ್ನು ಔರಂಗಜೇಬನ ವಿರುದ್ಧ ಹೋರಾಡಿದ ಕಲಿತನಕ್ಕಾಗಿ ರಜಪೂತರ ಶೌರ್ಯದ ಕುಸುಮ ಎಂದು ಕರೆಯಲಾಗಿದೆ? ಮೇವಾರದ ದುರ್ಗಾದಾಸ್. ಔರಂಗಜೇಬನ ವಿರುದ್ಧ ದಂಗೆ ಎದ್ದ ಮಥುರಾ ಪ್ರದೇಶದ ಜಾಟ್ ಜನಾಂಗದವರು ಮುಖ್ಯ ನಾಯಕ ಗೋಕುಲ್. ಔರಂಗಜೇಬನು ಮರಣದಂಡನೆಯ ವಿಧಿಸಿದ ಸಿಖ್ ಗುರು ಅರ್ಜುನ್ ದೇವ್. ಔರಂಗಜೇಬನು ಜಜಿಯಾವನ್ನು ಪುನರ್ ಜಾರಿಗೆ ತಂದದ್ದು ಹದಿನೆಂಟುನೂರ ಎಪ್ಪತ್ತೊಂಬತ್ತು. ಔರಂಗಜೇಬನ ಮಗ ರಾಜ್ಕುಮಾರ್ ಅಕ್ಬರನಿಗೆ ಆಶ್ರಯ ನೀಡಿದ ಮರಾಠ ದೊರೆ ರಾಜಾರಾಮ್. ನ್ಯಾಯದ ಸರಪಳಿ ಜಹಾಂಗೀರ್ ಹೆಸರಿನೊಂದಿಗೆ ಹೊಂದಿಕೊಂಡಿದೆ. ಬಾಬರ್ನಿಂದ ಔರಂಗಜೇಬನವರೆಗಿನ ಮೊಘಲ್ ಚಕ್ರವರ್ತಿಗಳಲ್ಲಿ ಯಾವ ಇಬ್ಬರು ರಜಪೂತ ರಾಜಕುಮಾರಿಯಲ್ಲಿ ಜನಿಸಿದವರು? ಜಹಾಂಗೀರ್ ಮತ್ತು ಶಹಜಹಾನ್. ಶ್ರೇಣೀಕೃತ ನೊಬೆಲ್ ವರ್ಗದವರು ಯಾರನ್ನು ತಮ್ಮ ಮುಖ್ಯಸ್ಥರೆಂದು ಪರಿಗಣಿಸಿದ್ದರು? ಮಿರ್ ಬಕ್ಷಿ. ಯಾವ ಚಕ್ರವರ್ತಿಯ ಆಡಳಿತಾವಧಿಯಲ್ಲಿ ವಕೀಲ್ ಹುದ್ದೆಯ ಹೆಚ್ಚಿನ ಪ್ರಾಮುಖ್ಯತೆ ಗಳಿಸಿತು? ಅಕ್ಬರ್. ತಾನು ತಪ್ಪು ಕಾರ್ಯವನ್ನೆಸಗಿ ತಪ್ಪಿತಸ್ಥನಾದರೆ ತನ್ನ ವಿರುದ್ಧವೇ ತೀರ್ಪು ಕೊಟ್ಟುಕೊಳ್ಳುತ್ತೇನೆ ಎಂಬ ಕಲ್ಪನೆಯನ್ನು ಮೂಡಿಸಿದ ಚಕ್ರವರ್ತಿ ಅಕ್ಬರ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.